ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಣೇಶನ ದಿನವಾದ ಬುಧವಾರದಂದು ಈ ಕೆಲಸಗಳನ್ನು ಮಾಡುವುದರಿಂದ ಹಾಗೂ ಈ ಗಣಪತಿ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿಯ ಒಂದೇ ರೀತಿಯೆಂದು ಅಡೆತಡೆಗಳು ದೂರಾಗಿ ವೃತ್ತಿ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸಲಾಗುವುದು. ಬುಧವಾರ ಯಾವ ಕೆಲಸಗಳನ್ನು ಮಾಡಿದರೆ ಸಮಸ್ಯೆಗಳಲ್ಲೇ ಇರುವುದಿಲ್ಲ, ಬುಧವಾರ ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಬುಧವಾರ ಏನು ಮಾಡಬೇಕು, ಬುಧವಾರ ಗಣಪತಿ ಮಂತ್ರ ಯಾವುದು, ಬುಧವಾರ ಗಣಪತಿ ಪೂಜೆ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಈ ಮೂರು ವಿಷಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಬುಧವಾರ ಗಣಪತಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ಮೊದಲ ಪೂಜಿಸವಾದ ಗಣೇಶನ ಆರಾಧನೆಯನ್ನು ಮಾಡುವ ಸಂಪ್ರದಾಯವಿದೆ. ಬುಧವಾರ ದಿನದಂದು ನಾವು ಶ್ರದ್ಧಾಭಕ್ತಿಯಿಂದ ಗಣಪತಿ ದೇವನನ್ನು ಪೂಜಿಸುವುದರಿಂದ ವೃತ್ತಿ ಉದ್ಯೋಗ ಮತ್ತು ಸಂಪತ್ತಿನಲ್ಲಿ ಅಪಾರ ಮಟ್ಟದ ಬೆಳವಣಿಗೆಯನ್ನು ಕಾಣಬಹುದು. ಪೌರಾಣಿಕ ನಂಬಿಕೆಯ ಪ್ರಕಾರ ಬುಧವಾರದ ದಿನದಂದು ಗಣಪತಿ ಪೂಜೆಯನ್ನು ಮಾಡುವುದರಿಂದ ಜಾತಕದಲ್ಲಿ ಬುಧನ ಸ್ಥಾನ ಬಲವಾಗುವುದು ಹಾಗೂ ಗಣಪತಿ ಪೂಜೆಯು ನಿಮ್ಮ ಜೀವನದ ಎಲ್ಲಾ ರೀತಿಯಾದ ಅಡೆತಡೆಗಳನ್ನು ನಿವಾರಣೆ ಮಾಡುವುದು. ಇದರಿಂದ ನಿಮಗೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯೂ ದೊರೆಯುವುದು. ಬುಧವಾರ ದಿನವಂದು ನೀವು ಕೆಲಸಗಳನ್ನು ಮಾಡುವುದರಿಂದ ಸುಖ ಮತ್ತು ಸಂತೋಷದ ಜೀವನವನ್ನು ಹೊಂದುತ್ತೀರಿ. ಅವುಗಳ ಕುರಿತು ಇಲ್ಲಿ ತಿಳಿಯೋಣ ಬನ್ನಿ. ಬುಧವಾರ ಈ ಕೆಲಸಗಳನ್ನು ಮಾಡಿ. ಬುಧವಾರ ಸೂರ್ಯಾಸ್ತದ ನಂತರ ಗಣೇಶನನ್ನು ಪೂಜಿಸಿ. ಇದಾದ ನಂತರ ಗಣಪತಿ ದೇವನಿಗೆ ದುರ್ವಾ ಹುಲ್ಲನ್ನು ಅರ್ಪಿಸಬೇಕು. ಬುಧವಾರದ ದಿನದಂದು ಅಗತ್ಯವಿವರಿಗೆ ಬಡವರಿಗೆ ಹೆಸರು ಕಾಳುಗಳನ್ನು ದಾನವಾಗಿ ನೀಡಬೇಕು ಅಥವಾ ಹೆಸರು ಕಾಳಿನಿಂದ ಸಿಹಿಯನ್ನು ತಯಾರಿಸಿ ಗಣೇಶನಿಗೆ ನೈವೇದ್ಯ ಮಾಡಬೇಕು. ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಬುಧವಾರ ಶಿವಲಿಂಗಕ್ಕೆ ಹೆಸರು ಕಾಳನ್ನು ಅರ್ಪಿಸಿ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಬಯಸಿದರೆ ಬುಧವಾರದ ದಿನದಂದು ಹೆಚ್ಚಾಗಿ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಧಾರ್ಮಿಕ ನಂಬಿಕೆಗೆ ಪ್ರಕಾರ ಜನರು ಸಾಮಾನ್ಯವಾಗಿ ಮನೆಯಿಂದ ಹೊರಡುವ ಮೊದಲು ಮೊಸರು ತಿಂದು ಹೊರಡುತ್ತಾರೆ. ಆದರೆ ಬುಧವಾರ ಮನೆಯಿಂದ ಹೊರಡುವ ಮೊದಲು ಕೊತ್ತಂಬರಿ ಕಾಳುಗಳನ್ನು ತಿಂದು ಹೊರಡಬೇಕು. ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸಾಧಿಸುವುದಕ್ಕಾಗಿ ನೀವು ಈ ದಿನದಂದು ಹಸುವಿಗೆ ಹಸಿರು ಹುಲ್ಲನ್ನು ತಿನ್ನಲು ನೀಡಬೇಕು ಎನ್ನುವ ನಂಬಿಕೆ ಇದೆ. ನಿಮ್ಮ ಜಾತಕದಲ್ಲಿ ಬುಧಗ್ರಹವು ಬಲವಾಗಿರಬೇಕೆಂದು ನೀವು ಬಯಸಿದರೆ ಓಂ ಬ್ರಾಂ ಬ್ರೀಂ ಬ್ರಂ ಸಃ ಬುಧಾಯ ನಮಃ ಅಥವಾ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸುವುದು ಉತ್ತಮ. ಈ ಮಂತ್ರ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮಂತ್ರಗಳು ನಿಮ್ಮ ಜಾತಕದಲ್ಲಿ ಬುಧಗ್ರಹವು ಬಲವಾಗಿರಬೇಕೆಂದು ನೀವು ಬಯಸಿದರೆ ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ ಅಥವಾ ಸರಳವಾಗಿರುತ್ತೆ ಈ ಮಂತ್ರನು ಪಠಿಸಬಹುದು. ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸುವುದು ಉತ್ತಮ. ಶಾಸ್ತ್ರದ ಪ್ರಕಾರ ಬುಧವಾರ ದಿನದಂದು ದುರ್ಗಾದೇವಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಶತ್ರುಗಳು ನಾಶವಾಗಿ ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ಬುಧವಾರ ನೀವು ಪಠಿಸಬೇಕಾದ ಮಂತ್ರಗಳು ಯಾವುದು ಅಂದ್ರೆ ಓಂ ಗ್ಲೌಂ ಗೌರಿ ಪುತ್ರ ವಕ್ರತುಂಡ ಗಣಪತಿ ಗುರು ಗಣೇಶ ಗ್ಲೌಂ ಗಣಪತಿ ರಿದ್ಧಿಪತಿ ಸಿದ್ಧಿಪತಿ ಮೇರೆ ಕರ ದೂರ ಕ್ಲೇಶ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೇ ಬುದ್ಧಿ ಪ್ರಚೋದಯಾತ್. ಓಂ ನಮೋ ಗಣಪತೇ ಕುಬೇರ ಏಕದ್ರಿಕೋ ಫಟ್ ಸ್ವಾಹ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರದ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣಪೂಜ್ಯೇ ವಕ್ರತುಂಡೆ ಏಕಾಂದೃಷ್ಟಿ ತ್ರಯಂಬಕಃ ನೀಲಗ್ರೀವೋ ಲಂಬೋದರೋ ವಿಕಟೋ ವಿಘ್ನರಾಜಕ ಧೂಮ್ರವರ್ಣೋ ಬಾಲಚಂದ್ರೋ ದಶಮಸ್ತು ವಿನಾಯಕ ಗಣಪರ್ತಿ ಹಸ್ತಿಮುಖೋ ದ್ವಾದಶಾರೇ ಯಜೇದ್ಗಣಂ. ಬುಧವಾರದ ದಿನದಂದು ಇಲ್ಲಿ ತಿಳಿಸಲಾದ ಕೆಲಸಗಳನ್ನು ಮಾಡುವುದರಿಂದ ಹಾಗೂ ಇಲ್ಲಿರುವ ಗಣಪತಿ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿನ ಎಲ್ಲ ರೀತಿಯ ಅಡೆತಡೆಗಳು ದೂರ ಆಗುತ್ತವೆ. ಜೀವನವೂ ಸಂತೋಷ ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬುಧವಾರ ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಹೇಳಿದಿನಲ್ವಾ, ಮಂತ್ರಗಳು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡಿಕೊಂಡು ಓದ್ಕೋಬೋದು. ಧನ್ಯವಾದಗಳು.